ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಸೆಪ್ಟೆಂಬರ್ ತಿಂಗಳಲ್ಲಿ ಕುಂಭರಾಶಿಯವರಿಗೆ ಹೇಗಿದೆ ಮಾಸ ಭವಿಷ್ಯ ಎಂಬುದನ್ನು ನಾವು ತಿಳಿಯೋಣ. ಯಾಕೆ ಅಂದರೆ ಕುಂಭರಾಶಿ ಮಟ್ಟಿನಲ್ಲಿ ಈ ಸಾಡೆ ಸಾತು ನಡೀತಾ ಇದೆ. ನಿಮಗೆ ಸ್ವಲ್ಪ ಒದ್ದಾಟಗಳು, ಚಿಂತೆ ಹೀಗೆಲ್ಲ ನಿಮಗೆ ಇದೆ. ಏನಪ್ಪ ಈ ಶುಭವಾದಂತಹ ಫಲಗಳು ಎಂಬುದನ್ನು ನಾವು ಗಮನಿಸೋಣ. ಈ ಧನಿಷ್ಠ ನಕ್ಷತ್ರ 3 4ನೇ ಪಾದ, ಈ ಶತಾಭಿಷ ನಕ್ಷತ್ರ ಮತ್ತು 3 4ನೇ ಪಾದ ಅಲ್ವಾ. ಈ ಧನಿಷ್ಠ ನಕ್ಷತ್ರ, ಪೂರ್ವಭಾದ್ರ ನಕ್ಷತ್ರ 1 2 3ನೇ ಪಾದ. ಅಂದರೆ ಈ ವಿಡಿಯೋ ನೀವು ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗಳಿಗೆ, ರಿಲೇಟಿವ್ಸ್ಗೆ ಎಲ್ಲರಿಗೂ ಕೂಡ ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ. ಮತ್ತು ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲಾಂದರೆ ನಿಮ್ಮ ಕುಲ ದೇವರು, ನಿಮ್ಮ ಮನೆ ದೇವರು ಯಾವುದು, ಆ ದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಮತ್ತು ಈ ಭಾದ್ರಪದ ಮಾಸ, ಈ ಭಾದ್ರಪದ ಮಾಸದಲ್ಲಿ ಅನೇಕ ಹಬ್ಬ ಹರಿದಿನಗಳು ಕೂಡ ನಡೀತಾ ಇರುತ್ತೆ. ಈ ಪಿತೃದೇವತಾ ಆರಾಧನೆ ಮಾಡುವಂತಹ ಒಂದು ವಿಶೇಷವಾದಂತಹ ದಿನಗಳು ಈ ಪಿತೃದೇವತಾ ಆರಾಧನೆ ಮಾಡುವಂಥದ್ದು. ಈ 6ನೇ ತಾರೀಕಿಗೆ ಅನಂತ ಪದ್ಮನಾಭ ವ್ರತ, ಹಾಗೆ 7ನೇ ತಾರೀಕಿಗೆ ರಾಹು ಜಯಂತಿ, 8ನೇ ತಾರೀಕಿಗೆ ಮಹಾಲಯ ಪಕ್ಷ ಆರಂಭ. ಈ 8ನೇ ತಾರೀಕಿನಿಂದ ಪಿತೃಪಕ್ಷದ ಆರಂಭ, ಈ ದೇವತಾ ಆರಾಧನೆ. ಮತ್ತು ನೀವು ಮರೆಯದೇ ಇದ್ದ ಹಾಗೆ ಈ ಪಿತೃದೇವತಾ ಆರಾಧನೆಯನ್ನು ಮಾಡಿ. 10ನೇ ತಾರೀಕು ಬಂದು ಈ ಸಂಕಷ್ಟಹರ ಚತುರ್ಥಿ, 15ನೇ ತಾರೀಕು ಕೃಷ್ಣ ಜಯಂತಿ ಇದೆ. ಈ 17ನೇ ತಾರೀಕು ವಿಶ್ವಕರ್ಮ ಜಯಂತಿ, 21ನೇ ತಾರೀಕು ಈ ಮಹಾಲಯ ಅಮಾವಾಸ್ಯೆ. ತಪ್ಪದೇ ಇದ್ದಾಗ ಈ ಮಹಾಲಯ ಅಮಾವಾಸ್ಯೆ ದಿವಸ ನೀವು ಪಿತೃದೇವತೆಗಳನ್ನು ಮರೆಯದೆ ಆರಾಧನೆ ಮಾಡಿ. 22ನೇ ತಾರೀಕು ಬಂದು ಈ ಶರಣ ನವರಾತ್ರಿ ಆರಂಭ ನೋಡಿ. ವಿಶೇಷವಾಗಿ ನವರಾತ್ರಿ ಆರಂಭ. ಹಾಗಾಗಿ ನವರಾತ್ರಿಯಲ್ಲಿ ದೇವಿ ಪೂಜೆ, ನಮಸ್ಕಾರ ಮಾಡುವಂಥದ್ದು. 29ನೇ ತಾರೀಕು ಬಂದು ಈ ಸರಸ್ವತಿ ಆವಾಹನೆ, 30ನೇ ತಾರೀಕು ದುರ್ಗಾಷ್ಟಮಿ, ಈ ಅಕ್ಟೋಬರ್ 1ನೇ ತಾರೀಕಿಗೆ ಮಹಾನವಮಿ. ಈ ಗಜ ಅಂದರೆ ಅಶ್ವರಥ ಎಲ್ಲ ಪೂಜೆಗಳು ಮಾಡುವಂಥದ್ದು, ವಾಹನ ಪೂಜೆ. ಮತ್ತು 2ನೇ ತಾರೀಕಿಗೆ ವಿಜಯದಶಮಿ. ಹೀಗೆಲ್ಲ ನಿಮಗೆ ಹಬ್ಬ ಹರಿದಿನಗಳು ವಿಶೇಷವಾಗಿ ತುಂಬಿಕೊಂಡಿದೆ. ಈ ಕುಂಭರಾಶಿಯವರಿಗೆ ಹೇಗಾಗಿದೆಯಪ್ಪ ಅಂತ ಅಂದರೆ, ಒಂದಕ್ಕೆ ಅಂದರೆ ನಿಮಗೆ ಒಂದಕ್ಕೆ ಚಿಂತೆ ಅನ್ನೋದು, ಈ ಟೆನ್ಷನ್ ಅನ್ನೋದು ಬಹಳ ಆಗ್ತಾನೇ ಇರುತ್ತೆ ಈ ಕುಂಭರಾಶಿಯವರಿಗೆ. ರಾಹು 2ನೇ ರಾಶಿಯಲ್ಲಿ, ಶನಿ ಸಾಡೆ ಸಾತಿ ನಡೀತಾ ಇದೆ, ಪಂಚಮದಲ್ಲಿ ಗುರು. ಈ ಗುರು ಒಬ್ಬನು ಬಹಳ ಬಲಿಷ್ಠನಾಗಿದ್ದಾನೆ ನಿಮಗೆ. ಇನ್ನು ಈ ಷಷ್ಠರ ರಾಶಿಯಲ್ಲಿ ಯಾರೆಲ್ಲ ಸಪ್ತಮ ರಾಶಿಯಲ್ಲಿ ಶುಕ್ರ, ಅಷ್ಟಮ ರಾಶಿಯಲ್ಲಿ ರವಿ ಬುಧನು, ಈ ನವಮ ರಾಶಿಯಲ್ಲಿ ಕುಜ, ಹೀಗೆಲ್ಲ ಒಂದು ಗ್ರಹ ಸ್ಥಿತಿ ಇದೆ. ಈ ತಿಂಗಳಲ್ಲಿ ಸ್ವಲ್ಪ ಲಾಭಾಂಶಗಳು ಕೂಡ ನಿಮಗೆ ಬರುವಂತಹ ಸಾಧ್ಯತೆಗಳು ಇದ್ದಾವೆ. ಈ ಒಂದನೆಯದಾಗಿ ಈ ರಾಶಿಯಲ್ಲಿ ಇರುವಂತಹ ರಾಹು ಏನಂತ ಅಂದರೆ ಸ್ವಲ್ಪ ಕಿರಿಕಿರಿ, ಗಲಾಟೆ, ಸಾಂಸಾರಿಕವಾದಂತಹ ಸ್ವಲ್ಪ ತೊಂದರೆಗಳು ಮನೆಯಲ್ಲಿ ಮತ್ತು ಈ ಫ್ರೆಂಡ್ಸ್ ಜೊತೆನೇ ಆಗಬಹುದು. ಇದಕ್ಕೆಲ್ಲ ಪರಿಹಾರ ಆಗುವಂತಹ ಸಾಧ್ಯತೆಗಳು ಇದೆ. ಎಷ್ಟೋ ಸಲ ಕಿರಿಕಿರಿಯಾಗಿ ಈ ಡೈವರ್ಸ್ ಅನ್ನೋದು ದಾಂಪತ್ಯದಲ್ಲಿ ಜೀವನದಲ್ಲಿ ಹೊಂದಾಣಿಕೆ ಇರೋದೇ ಇಲ್ಲ. ಹಾಗಾಗಿ ಈ ಪುನಃ ಪ್ರತಿನಿತ್ಯ ಜಗಳ ಮಾಡ್ತಾ ಇರ್ತಾರೆ. ಪ್ರತಿನಿತ್ಯ ಮನೆಯಲ್ಲಿ ಸಣ್ಣ ಸಣ್ಣ ವಿಷಯಕ್ಕೂ ವಾದ ವಿವಾದಗಳು, ಕಿರಿಕಿರಿ ಮಾಡ್ತಾನೆ ಇರ್ತಾರೆ. ಇಂತಹ ಒಂದು ಪರಿಸ್ಥಿತಿ ಇದ್ದರೆ ಶುಕ್ರನ ರಾಶಿ ನಿಮಗೆ ನೋಡಲ್ಪಟ್ಟಿರುತ್ತಾನೆ. ಹಾಗಾಗಿ ಸಮಸ್ಯೆಗಳು ಸ್ವಲ್ಪ ದೂರ ಆಗಬಹುದು. ಯಾಕೆಂದರೆ ಕಾಲ ಎಲ್ಲದಕ್ಕೂ ಕೂಡ ಉತ್ತರ ಕೊಡುತ್ತೆ. ಅದಕ್ಕೆ ಈ ಕಾಲಾಯ ತಸ್ಮೈ ನಮಃ ಅಂತ ಹೇಳಿರೋದು ಹಿರಿಯರು. ಈ ಕಾಲ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಉಂಟು ಮಾಡುತ್ತೆ. ಈ ಚಿಂತೆ ಅನ್ನೋದು ದೂರ ಆಗಬೇಕು ಅಷ್ಟೇ. ಈ ಕಾಲದ ಮೇಲೆ ಮೊರೆ ಹೋಗ್ತಾ ಹೋಗಬೇಕು. ತಮ್ಮ ಕರ್ತವ್ಯ ಏನಿರುತ್ತೆ ಅದು ಪ್ರಯತ್ನಪೂರ್ವಕವಾಗಿ ನೀವು ಮಾಡಬೇಕು. ಒಳ್ಳೆ ಥರದಲ್ಲಿ ಮಾಡುತ್ತಾ ಹೋಗಬೇಕು. ಒಟ್ಟಿನಲ್ಲಿ ಈ ಸಾಂಸಾರಿಕವಾದಂತಹ ಒಂದು ಒಳ್ಳೆಯ ರೀತಿಯಾದಂತಹ ಫಲಗಳು ನಿಮಗೆ. ಈ ಮಂಗಳ ಕಾರ್ಯಗಳು ಯಾರಿಗೆ ಆಗಲಿಲ್ವೋ ಎಷ್ಟೋ ಜನಕ್ಕೆ ಆಗಿಬಿಡುತ್ತೆ, ಅಲ್ಪ ಸ್ವಲ್ಪ ಆಗಿಬಿಡುತ್ತೆ. ಹಾಗಾಗಿ ಈ ಶನಿಯಿಂದ ನಾವು ಚಿಂತನೆ ಮಾಡಲಿಕ್ಕೆ ಹೋದರೆ ಶನಿ ಮತ್ತು ರವಿಯು ಪರಸ್ಪರ ದೃಷ್ಟಿ, ಸ್ವಲ್ಪ ಆರೋಗ್ಯದ ವಿಷಯದಲ್ಲಿ ನೀವು ಜಾಗ್ರತೆ ಅನ್ನೋದು ವಹಿಸಬೇಕಾಗುತ್ತೆ. ಸ್ವಲ್ಪ ಮೂಳೆ ನೋವು ಬರೋದು, ಮತ್ತು ಸೊಂಟ ನೋವು ಬರತಕ್ಕಂಥದ್ದು, ಕೈ ಕಾಲು ನೋವು ಬರತಕ್ಕಂಥದ್ದು, ಮತ್ತು ಸ್ವಲ್ಪ ಜಾಸ್ತಿನೇ ಆಗಿರುತ್ತೆ ಅನ್ನಿ ಈ ತಿಂಗಳಲ್ಲಿ. ಮತ್ತು ಮುಂದೆ ಹೋಗುವಂತಹ ಒಂದು ಪ್ರಯತ್ನ ಮಾಡಿ. ಯಾಕೆ ಅಂದರೆ ನೀವು ಏನಾದರೂ ಒಂದು ಸಣ್ಣ ಪುಟ್ಟ ಆಪ್ರೇಷನ್ ಮಾಡಿದರೂ ಸಮಸ್ಯೆ ಮಾಡದೇ ಇದ್ದರೆ ಈ ಸಮಸ್ಯೆ ನೋವು ಅಂತ ತಡಿಲಿಕ್ಕೆ ಆಗುವುದಿಲ್ಲ. ಹಾಗಂತ ಹೇಳಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಆಪ್ರೇಷನ್ ಮಾಡಿಕೊಳ್ಳದೆ ಇದ್ದ ಹಾಗೆಯೇ ಮುಂದೆ ಹೋಗುವಂತಹ ಪ್ರಯತ್ನ ನೀವು ಮಾಡಬೇಕಾಗುತ್ತೆ. ಈ ಕೆಲವೊಂದಿಷ್ಟು ಚಿಕಿತ್ಸೆಗಳು ಮಾಡುವಾಗ ಅಂದರೆ ನಮ್ಮ ಟೈಮ್ ಸರಿ ಇರಲ್ಲ ಅಂತ ಅಂದರೆ ಮಾಡಿದಂತಹ ಚಿಕಿತ್ಸೆಗಳು ಕೂಡ ವ್ಯತ್ಯಾಸ ಆಗಬಹುದು, ಫಲಗಳು ಕೂಡ ಸರಿಯಾಗಿ ಬರದೇ ಇರಬಹುದು. ಕಾಲಕ್ಕಿಂತ ಮುಂದೆ ಯೋಚಿಸುವ, ಎಲ್ಲರಂತಿರಲು ಇಷ್ಟಪಡದ, ಬುದ್ಧಿವಂತಿಕೆಯಿಂದಲೇ ಜಗತ್ತನ್ನು ಅಳೆಯುವ ಈ ಮಾನವೀಯತೆಯ ಬಗ್ಗೆ ಅಪಾರ ಕಾಳಜಿ ಅಲ್ವಾ? ವೈಯಕ್ತಿಕ ಭಾವನೆಗಳನ್ನು ಪ್ರದರ್ಶಿಸಲು ಇಷ್ಟಪಡದ ರಾಶಿ ಚಕ್ರದ ಅತ್ಯಂತ ವಿಶಿಷ್ಟ ಮತ್ತು ಈ ಭವಿಷ್ಯಮುಖಿ ರಾಶಿಯೇ Kumbh Rashi. ಸಾಕ್ಷಾತ್ ನ್ಯಾಯದೇವತೆ ಶನಿದೇವನೇ ಇವರ ಜೀವನಕ್ಕೆ ಒಂದು ನಿರ್ದಿಷ್ಟ ವಯಸ್ಸಿನಲ್ಲಿ ತಿರುವನ್ನು ನೀಡಿ ಇವರ ತಾಳ್ಮೆ ಮತ್ತು ಪರಿಶ್ರಮಕ್ಕೆ ತಕ್ಕ ಪ್ರತಿಫಲವನ್ನು ನೀಡುತ್ತಾನೆ.
ಯಾವ ಮನಸ್ಸಿಗೆ ಅಂದರೆ ಯಾವ ವಯಸ್ಸಿಗೆ ಶನಿದೇವನ ಕೃಪೆ ದೊರೆಯುತ್ತೆ ಎಂದು ತಿಳಿಯಲು ತಪ್ಪದೆ ನೀವು ಇವಾಗ ಸ್ಕಿಪ್ ಮಾಡ್ದಲೇ ನೋಡಿ. ಮತ್ತು ಈ ರಾಶಿ ಚಕ್ರದಲ್ಲಿ ಅತ್ಯಂತ ಬೌದ್ಧಿಕ ಮತ್ತು ಮಾನವತಾವಾದಿ ರಾಶಿಯಾದ Kumbh Rashi ಆಳವಾದ ರಹಸ್ಯಗಳನ್ನು ಇಂದು ನಾವು ತಿಳಿಯೋಣ. ಅಂದರೆ Kumbh Rashiಯ ಚಿಹ್ನೆ ನೀರನ್ನು ಹೊತ್ತ ಮನುಷ್ಯ ಅಲ್ವಾ, ಅಥವಾ ಘಟ. ಆದರೆ ಇಲ್ಲಿರುವ ನೀರು ಭಾವನೆಗಳ ಸಂಕೇತವಲ್ಲ, ಜ್ಞಾನ, ಅರಿವು, ಚೈತನ್ಯದ ಸಂಕೇತ. Kumbh Rashiಯವರು ಆ ಜ್ಞಾನದ ನೀರನ್ನು ಯಾವುದೇ ತಾರತಮ್ಯವಿಲ್ಲದೆ ಇಡೀ ಮನುಕುಲಕ್ಕೆ ಹಂಚಲು ಬಂದವರು. ಈ ರಾಶಿಯ ಅಧಿಪತಿ ನ್ಯಾಯದ ದೇವತೆಯಾದ ಈ ಶನಿ ಭಗವಾನರು. ಶನಿಯು ಶಿಸ್ತು, ನ್ಯಾಯ, ಕರ್ಮ, ಪರಿಶ್ರಮ ಮತ್ತು ಈ ವೈರಾಗ್ಯದ ಕಾರಕ. ಹಾಗಾಗಿಯೇ Kumbh Rashiಯವರಿಗೆ ಹುಟ್ಟಿನಿಂದಲೇ ಒಂದು ಬಲವಾದ ನ್ಯಾಯ ಪ್ರಜ್ಞೆ, ಶಿಸ್ತುಬದ್ಧ ಜೀವನ ಶೈಲಿ ಮತ್ತು ತಾವು ಮಾಡುವ ಕೆಲಸದಲ್ಲಿ ಆಳವಾದ ನಿಷ್ಠೆ ರಕ್ತದಲ್ಲಿಯೇ ಬಂದಿರುತ್ತೆ. ಅತ್ಯಂತ ತಾಳ್ಮೆವಂತರು, ತಮ್ಮ ಗುರಿ ಮುಟ್ಟಲು ವರ್ಷಗಟ್ಟಲೆ ಕಾಯಲು ಸಿದ್ಧ. ಶನಿಯ ಪ್ರಭಾವದಿಂದ ಇವರು ಗಂಭೀರ ಮತ್ತು ಆಳವಾದ ಚಿಂತಕರು. ಮೇಲ್ನೋಟಕ್ಕೆ ಇವರು ಬಹಳ ವಿಚಿತ್ರವಾಗಿ, ಭಾವನೆಗಳೇ ಇಲ್ಲದವರಂತೆ ಮತ್ತು ತಮ್ಮದೇ ಲೋಕದಲ್ಲಿ ಇರುವರಂತೆ ಕಾಣಿಸಬಹುದು. ಆದರೆ ಸಮಾಜದ ಕಟ್ಟುಪಾಡುಗಳನ್ನು ಸುಲಭವಾಗಿ ಒಪ್ಪಿಕೊಳ್ಳುವುದಿಲ್ಲ. ತಮ್ಮದೇ ಆದ ದಾರಿಯನ್ನು ಕಂಡುಕೊಳ್ಳುತ್ತಾರೆ ಇವರು. ಆದರೆ ಇವರು ಈ ಅಹಂಕಾರ ಇವರಿಗೆ ಇಲ್ಲ. ಸ್ವಂತಿಕೆ ಮತ್ತು ಹೊಸತನ ಹುಡುಕಾಟದ ಪ್ರತಿರೂಪ ಇವರು. ಮನಸ್ಸು ಸದಾ ಭವಿಷ್ಯದ ಬಗ್ಗೆ, ಹೊಸ ಹೊಸ ಆವಿಷ್ಕಾರಗಳ ಬಗ್ಗೆ ಮತ್ತು ಸಮಾಜದ ಒಳಿತಿನ ಬಗ್ಗೆ ಇವರು ಸದಾ ಚಿಂತಿಸುತ್ತಾರೆ. ಈ ಸಾಮಾನ್ಯ ವಿಷಯಗಳಿಗಿಂತ ವಿಜ್ಞಾನ, ತಂತ್ರಜ್ಞಾನ, ಸಮಾಜ ಸುಧಾರಣೆ ಮತ್ತು ಬ್ರಹ್ಮಾಂಡದ ಈ ರಹಸ್ಯ ಭೇದಿಸುವುದರಲ್ಲಿ ಇವರಿಗೆ ಹೆಚ್ಚು ಹೆಚ್ಚು ಆಸಕ್ತಿ. ಸಾಮಾನ್ಯವಾಗಿ ಎಲ್ಲರೂ ಅಂದುಕೊಳ್ಳುವುದು Kumbh Rashiಯವರು ಸ್ನೇಹಪರರಾಗಿದ್ದರೂ ಯಾರೊಂದಿಗೂ ಆಳವಾಗಿ ಬೆರೆಯುವುದಿಲ್ಲ, ಭಾವನಾತ್ಮಕವಾಗಿ ದೂರ ಉಳಿತಾರೆ ಅಂತ. ಆದರೆ ಇಲ್ಲಿದೆ ನೋಡಿ ಮೊದಲ ತಿರುವು. Kumbh Rashiಯವರು ಮಾನವೀಯತೆಯನ್ನು ಅತ್ಯಂತ ಆಳವಾಗಿ ಪ್ರೀತಿಸುವವರು. ಹೌದು, ನೀವು ಕೇಳಿದ್ದು ಸರಿ. ಅವರ ತರ್ಕಬದ್ಧ ವ್ಯಕ್ತಿತ್ವದ ಇಡೀ ಸಮಾಜದ ಬಗ್ಗೆ ಕಾಳಜಿ ವಹಿಸುವ ಒಂದು ವಿಶಾಲವಾದ ಹೃದಯವಿದೆ. ಒಬ್ಬ ವ್ಯಕ್ತಿಗಿಂತ ಹೆಚ್ಚಾಗಿ ಒಂದು ಸಮೂಹವನ್ನು, ಇಡೀ ಮನುಕುಲವನ್ನು ಪ್ರೀತಿಸ್ತಾರೆ ಇವರು. ಸ್ನೇಹಕ್ಕೆ ಜಾತಿ, ಮತ, ಲಿಂಗದ ಹಂಗಿಲ್ಲ. ಸ್ನೇಹ ಸಿದ್ಧಾಂತ ಮತ್ತು ಬೌದ್ಧಿಕತೆಗೆ ಹೆಚ್ಚು ಬೆಲೆ ಕೊಡ್ತಾರೆ. ನೀವು ಅವರ ಬುದ್ಧಿವಂತಿಕೆಯನ್ನು ಗೌರವಿಸಿದರೆ ಅವರಿಗಿಂತ ಉತ್ತಮ ಮತ್ತು ನಿಷ್ಠಾವಂತ ಈ ಬೌದ್ಧಿಕ ಸ್ನೇಹಿತ ಮತ್ತೊಬ್ಬರಿಲ್ಲ. ಈ Kumbh Rashiಯವರು ಅತ್ಯುತ್ತಮ ಅಂತ ಅಂದರೆ ತುಂಬಾ ಒಳ್ಳೆಯದು ಸಲಹೆಗಾರರು. ನಿಮ್ಮ ಯಾವುದೇ ಸಮಸ್ಯೆಗೆ ಅವರು ಭಾವನಾತ್ಮಕವಾಗಿ ಮತ್ತು ಈ ಅತ್ಯಂತ ತಾರ್ಕಿಕ ಮತ್ತು ಪ್ರಾಯೋಗಿಕ ಪರಿಹಾರವನ್ನು ಸೂಚಿಸ್ತಾರೆ. ಸ್ನೇಹದಲ್ಲಿ ಅತಿಯಾದ ಭಾವನಾತ್ಮಕ ಸನ್ನಿವೇಶಗಳಿಗೆ ಜಾಗ ಇರೋದೇ ಇಲ್ಲ. ಪ್ರೀತಿಯನ್ನು ತೋರಿಸುವ ವಿಷಯದಲ್ಲಿ ಇವರು ಸ್ವಲ್ಪ ಭಿನ್ನ. ಇವರಿಗೆ ಪ್ರೀತಿ ಎಂದರೆ ಮೊದಲು ಅಷ್ಟೊಂದು ಉತ್ತಮ ಸ್ನೇಹವಾಗಿರಬೇಕು. ಬೌದ್ಧಿಕವಾಗಿ ಹೊಂದಾಣಿಕೆ ಆಗದಿದ್ದರೆ ಇವರಿಗೆ ಪ್ರೀತಿ ಮಾಡುವುದು ಕಷ್ಟ. ತಮ್ಮ ಸಂಗಾತಿಯನ್ನು ಒಬ್ಬ ವ್ಯಕ್ತಿಯಾಗಿ ಗೌರವಿಸುತ್ತಾರೆ. ಅವರಿಗೆ ಸಂಪೂರ್ಣ ಸ್ವಾತಂತ್ರ್ಯವನ್ನು ನೀಡ್ತಾರೆ. ವೃತ್ತಿ ಜೀವನಕ್ಕೆ ಬಂದರೆ ಶುಭ ಅಂದರೆ ಕುಂಭ ರಾಶಿಯವರು ಹುಟ್ಟು ವಿಜ್ಞಾನಿಗಳು, ಸಮಾಜ ಸುಧಾರಕರು. ಇವರಿಗೆ ವಿಜ್ಞಾನ, ಸಂಶೋಧನೆ, ತಂತ್ರಜ್ಞಾನ, ಗಗನಯಾನ, ಸಾಮಾಜಿಕ ಸೇವೆ, ಇಂಜಿನಿಯರಿಂಗ್ ಮತ್ತು ಈ ಕ್ಷೇತ್ರಗಳು ಹೆಚ್ಚು ಸೂಕ್ತ. ಇವರಲ್ಲಿ ಹೊಸದನ್ನು ಕಂಡುಹಿಡಿಯುವ ಮತ್ತು ವಿಶ್ಲೇಷಣಾತ್ಮಕ ಬುದ್ಧಿ ಇವರದ್ದು. ತಮ್ಮ ಕ್ಷೇತ್ರದಲ್ಲಿ ಇವರು ಅನನ್ಯನನ್ನಾಗಿ ಮಾಡುತ್ತಾರೆ. ಹಣಕಾಸಿನ ವಿಚಾರದಲ್ಲಿ ಇವರು ಬಹಳ ಅಂದರೆ ವಿಚಿತ್ರ. ಇವರಿಗೆ ಹಣದ ಮೇಲೆ ಹೆಚ್ಚು ವ್ಯಾಮೋಹನೇ ಇರಲ್ಲ. ಜ್ಞಾನ ಮತ್ತು ಅನುಭವಕ್ಕಾಗಿ ಹಣವನ್ನು ಖರ್ಚು ಮಾಡ್ತಾರೆ. ಇವರು ಹಿಂಜರಿಯುವುದಿಲ್ಲ. ಹಣವನ್ನು ಬಂದು ಉಪಕರಣದಾಗಿ ನೋಡ್ತಾರೆ ಈ ಹೊರತು ಅಂತಿಮ ಗುರಿಯಾಗಿ ನೋಡುವುದಿಲ್ಲ. ಆದರೆ ಶನಿ ಪ್ರಭಾವದಿಂದ ತಮ್ಮ ವೃದ್ಧಾಪ್ಯಕ್ಕಾಗಿ ಉಳಿತಾಯ ಮಾಡುವ ಬುದ್ಧಿವಂತಿಕೆಯು ಇವರಲ್ಲಿ ಇದೆ. ಜೀವನದಲ್ಲಿ ನಿಜವಾದ ಆರ್ಥಿಕ ಸ್ಥಿರತೆ ಮತ್ತು ಯಶಸ್ಸು ಬರುವುದು ಈ 36ನೇ ವಯಸ್ಸಿನಲ್ಲಿ ನಂತರ. ಅಲ್ಲಿಯವರೆಗೆ ಪಟ್ಟ ಕಷ್ಟಗಳಿಗೆ ಶನಿದೇವನು ಒಮ್ಮೆಲೆ ದೊಡ್ಡ ಮಟ್ಟದ ಯಶಸ್ಸು ಕರುಣಿಸುತ್ತಾನೆ. ವಿಶೇಷವಾಗಿ ಶನಿದೇವನ ಕೃಪೆಗೆ ಪಾತ್ರರಾಗಲು ಒಂದು ಈ ಪ್ರಮುಖ ಪರಿಹಾರವನ್ನು ಕೊಡ್ತಾನೆ. ಅಂದರೆ ತಪ್ಪದೇ ನೀವು ಈ ಕಷ್ಟಗಳನ್ನು ದೂರ ಮಾಡ್ತಾನೆ. ಪ್ರೀತಿಯ ವಿಷಯದಲ್ಲಿ ಕುಂಭರಾಶಿಯವರದ್ದು ಸ್ನೇಹವೇ ಮೊದಲ ಮೆಟ್ಟಿಲು ಎನ್ನುವ ದಾರಿ. ಪ್ರೀತಿ ಶಾಂತತೆ, ಸೌಮ್ಯ, ಬೌದ್ಧಿಕವಾಗಿರುತ್ತೆ. ಆದರೆ ಇಲ್ಲಿ ಎರಡನೇ ತಿರುವು ಇವರ ಈ ವೈಯಕ್ತಿಕ ಸ್ವಾತಂತ್ರ್ಯದ ಬಗ್ಗೆ ಮತ್ತು ಈ ಭಾವನಾತ್ಮಕ ಕೆಲವೊಮ್ಮೆ ಸಂಬಂಧದಲ್ಲಿ ಬಿರುಕು ಮೂಡಿಸುವಂತಹ ಸಾಧ್ಯತೆ. ನಿಮ್ಮ ಎಲ್ಲ ಕಷ್ಟಗಳನ್ನು ದೂರ ಮಾಡಲು ಪ್ರತಿ ಶನಿವಾರದಂದು ತಲೆ ಸ್ನಾನ ಮಾಡಿ ಹತ್ತಿರದ ಶನಿ ದೇವಸ್ಥಾನಕ್ಕೆ, ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಕಪ್ಪು ಎಳ್ಳಿನಿಂದ ಮಾಡಿದ 9 ಎಳ್ಳು ಬತ್ತಿಗಳನ್ನು ಹಚ್ಚಿ. ವಿಶೇಷವಾಗಿ ಶನಿವಾರ ಬರುವಂತಹ ಅಮಾವಾಸ್ಯೆಯ ದಿನ ಎಳ್ಳಿನಿಂದ ಸಿಹಿ ತಿಂಡಿ ಮಾಡಿ ದಾನ ಮಾಡಿ. ಹಣಕಾಸಿನ ಸಮಸ್ಯೆಗಳು ಮತ್ತು ಈ ಸಾಲದ ಸಮಸ್ಯೆಗಳು ಎಲ್ಲ ಕೂಡ ದೂರ ಮಾಡಲು ಸಹಾಯ ಮಾಡುತ್ತೆ. ಹೀಗೆ ಮಾಡುವುದರಿಂದ ಶನಿದೇವನು ಪ್ರಸನ್ನನಾಗುತ್ತಾನೆ. ನಿತ್ಯ ನಿಮ್ಮ ಪರಿಶ್ರಮಕ್ಕೆ ತಕ್ಕ ಫಲವನ್ನು ಖಂಡಿತ ನೀಡುತ್ತಾನೆ. ಹಾಗಾದರೆ ಕುಂಭರಾಶಿ ಎಂದರೆ ಕೇವಲ ವಿಚಿತ್ರ ಭಾವನಾಶೂನ್ಯ ವ್ಯಕ್ತಿತ್ವವಲ್ಲ. ಅವರೊಳಗೆ ಒಂದು ಮಾನವತಾವಾದಿ ಹೃದಯವಿದೆ. ಸಮಾಜಕ್ಕೆ ಒಳಿತು ಮಾಡುವ ಈ ತುಳಿತವಿದೆ. ಭವಿಷ್ಯವನ್ನು ರೂಪಿಸುವ ಒಂದು ಅದ್ಭುತ ಭಾವವಿದೆ.
ಅದ್ಭುತ ಬುದ್ಧಿಶಕ್ತಿ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಈ ಪೂರ್ವಗ್ರಹವಿಲ್ಲದೆ ಎಲ್ಲರನ್ನೂ ಸಮಾನವಾಗಿ ಕಾಣುವ ಗುಣವಿದೆ. ಇವರು ದೂರದಲ್ಲಿ ಇರುವ ನಕ್ಷತ್ರದಂತೆ ಕಂಡರೂ ಕೂಡ ಮನುಕುಲಕ್ಕೆ ದಾರಿ ತೋರಿಸುವ ಜ್ಞಾನದ ಬೆಳಕು ಆಗಬಲ್ಲರು. ಎಲ್ಲರಿಗೂ ಕೂಡ ಧನ್ಯವಾದಗಳು.